ನೀಲಿ, ನಾ ಆಸೆ ಪಟ್ಟು ಆ ಗುಂಡಿನ ಸರ ಮಾಡ್ಸ್ಕೊಂಡ್ ಬಂದಿದ್ದೆ, ನೀ ನಮ್ಮ ಅಕ್ಕ ಕೊಟ್ಬಿಟ್ಟೆ ಅಲ್ಲಿ.
ಮಾವ, ಆ ಯಾಕ ಚಿಗವ್ ಭಾಳ ಆಸೆ ಪಟ್ಟಿದ್ಲು, ಹೋಗ್ಲಿ ಬಿಡು ತಗೊಂಡು ಹೋಗೋಣಕ. ಈಗ ನಾವು ಕೊಡ್ಲಿಕ್ಕಂದ್ರ ಆ ಅತ್ಕೊಂತ ಹೊಕ್ಕಿದ್ಲ, ಹಿಡಿ ಶಾಪ ಹಾಕಿದ್ಲ. ಆ ಶಾಪ ನನ್ನ ಹೊಟ್ಟೆ ಹುಟ್ಟು ಖುಷಿ ಹತ್ತದ ಬೇಡ ಮಾವ. ಬಂಗಾರದಂತ ಗಂಡ ನೀನ ಇರ್ಬೇಕಾದ್ರ ಆ ಬಂಗಾರ ಸರ ನನಗೆ ಯಾಕೆ ಬೇಕ ಮಾವ?
ಆದ್ರೂ ಕೊಡಬಾರ್ದಿತ್ತೇನಂತ ಅನ್ಸ್ತತಿ. ನಿನ್ ಜಗದಾಗ ಬೇರೆ ಯಾರು ಇದ್ರ ಅಂದ್ರೆ ಕೊಡ್ತಿದ್ದೀನೇ ಇಲ್ಲಿ ನೋಡ್ಲಿ. ಈಕಿ ನಮ್ಮ ಅಕ್ಕನು ಹಂಗದಳ, ಕೆಟ್ಟ ಆಸೆ ಬುರುಕಿ, ಬರೀ ಬಂಗಾರ ಬಂಗಾರ ರೊಕ್ಕ ರೊಕ್ಕ ಅಂತ ಬಡ್ಕೊಂತಾಳ.
ಎಲ್ಲರೂ ಒಂದೇ ತರ ಇರಂಗಿಲ್ಲ, ಹೋಗ್ಲಿ ಬಿಡು. ಆ ಎಲ್ಲಿದಾರ ಆಸೆ ಪಟ್ಟಾನ ತನ್ನ ತವ್ರ ಮನಿದಲ್ಲ. ಏನ ಆಕೆ ಹಾಕೊಂಡ್ರೆ ಬೇರೆ ಅಲ್ಲ, ನಾ ಹಾಕೊಂಡ್ರೆ ಬೇರೆ ಅಲ್ಲ.
ಆದ್ರೂ ನಿನಗೇನು ಅನ್ಸಂಗಿಲ್ಲ ಅನ್ಲಿ.
ಯಾಕೆ ಮಾವ ಏನ್ ಅನ್ನಿಸ್ಬೇಕು? ಬಂಗಾರದಂತ ಗಂಡನ ನನ್ನ ಹತ್ರ ಇರ್ಬೇಕಾದ್ರ ಆ ಬಂಗಾರಕ್ಕೆ ಯಾಕೆ ಆಸೆ ಪಡ್ಲಿ ಮಾವ? ಒಂದ್ ಹೆಣ್ಣಿಗೆ ಬಂಗಾರ ಮುಖ್ಯ ಅಲ್ಲ, ಬಂಗಾರದಂತ ಗಂಡ ಮುಖ್ಯ. ಗಂಡ ಅದಾವ ತನ್ನ ಹೆಂಡತಿ ಮನಸ್ಸು ಅರ್ಥ ಮಾಡ್ಕೊಂಡು ಹೆಂಡತಿನ ಚಂದಾಗಿ ಇಟ್ಕೊಂತಾನಲ್ಲ, ಅಷ್ಟ ಹೆಂಡತಿ ಬಯಸೋದು. ಯಾವ ಬಂಗಾರನೂ ಬಯಸಂಗಿಲ್ಲ. ಅದು ಸುಮ್ಮನ ನಾಮಕೆ ವಾಸ್ತೆ ಬಂಗಾರ. ಬಂಗಾರದಂಗ ಗಂಡ ಇದ್ನಂದ್ರ ಯಾವ ಬಂಗಾರ ಬೇಕು ಮಾವ? ನಿನ್ ಪ್ರೀತಿ ಮುಂದೆ ನನಗೆ ಯಾವ ಬಂಗಾರ ಬೆಳ್ಳಿ ಏನೂ ಬೇಡ ಮಾವ. ಕೊನೆಯವರೆಗೂ ನನಗಿಷ್ಟ ಪ್ರೀತಿ ಕೊಡು ಸಾಕು. ಇದನ್ನ ಬಿಟ್ಟು ನಾನು ಇನ್ನೇನು ಕೇಳ್ಕೊಳಂಗಿಲ್ಲ.
ನೀಲಿ, ನಿನ್ನಂತ ಹಿಂತಿ ಪಡಿಬೇಕಂದ್ರೆ ಭಾಳ ಪುಣ್ಯ ಮಾಡಿನ್ಲಿ ನಾನು. ನೀಲಿ, ನಿಮ್ಮ ಅವ್ನ ಕೂಡ ಹೋಗ್ಬಿಟ್ಟೆ ಅಲ್ಲಿ.
ಹ್ಞೂ ಮತ್ತೆ ಹೆರಿಗೆಗೆ ಅಲ್ಲೇ ಹೋಗುವಂಗಿಲ್ಲನು?
ನೀಲಿ, ನಾ ಹೇಳ್ತೇನೆ ಕೇಳಲ್ಲಿ, ನೀನು ಚಂದಾಗ ಚೊಪನ ಮಾಡ್ತೀನಿ, ಹೋಗ್ಬೇಡಿ ಅಲ್ಲಿ. ಯಾಕ ಇಲ್ಲೇ ಇರು, ನಿಮ್ಮವನು ಇಲ್ಲೇ ಇಟ್ಕೊಂಡ್ಬಿಡುನು, ಇಲ್ಲೇ ಬಾಣೆತನ ಮಾಡ್ತಾಳ, ಹೌದಿಲ್ಲ?
ಅದೇನು ಬೇಡ, ಒಂದೆರಡು ತಿಂಗಳ ನಾನು ಅಲ್ಲಿ ಇರ್ತೀನಿ ತವ್ರ ಮನ್ಯಾಗ. ನನಗೂ ಬಸಲಿ ಬೈಕ್ ಅಂತಿರ್ತಾವಲ್ಲ ಮಾವ.
ನೀನು ಬಿಟ್ಟಿರಕ್ಕಾಗಂಗಿಲ್ಲ ನನಗ.
ವಾರಕ್ಕೊಮ್ಮೆ ನೋಡಕ್ ಬಾ, ಬಿಟ್ಟಿರಕ್ಕಾಗಂಗಿಲ್ಲ ಅಂದ್ರ.
ಒಂದ್ ಹೇಳ್ತೀನಿ ನೀಲಿ, ಮತ್ತ ಕೂಸು ಹುಟ್ಟಿಂದ ಆ ನನ್ನ ಬಗ್ಗೆ ನೀ ಏನಾರ ಪ್ರೀತಿ ಕಡಿಮೆ ಮಾಡ್ಕೊಂಡೆ ಅಂದ್ರೆ ನೋಡ್ ಮತ್ತ.
ಅಯ್ಯೋ ಶಿವನ, ಈಗ ಕರಾರು ಮಾಡಕತ್ರೇನ?
ಹ್ಮ್ ಮತ್ತ ನಾನು ನೋಡಿನ್ಲಿ, ಎಷ್ಟೋ ಮಂದಿ ನಮ್ ಗೆಳೆಯರ್ನು ಹೇಳ್ತಾರ, ಕೂಸು ಹುಟ್ಟಿಂದ ಹೆಂಡತಿಗೆ ಗಂಡನ ಮ್ಯಾಗ ಪ್ರೀತಿ ಕಡಿಮೆ ಆಗುತ್ತಂತ.
ಹ್ಮ್ ಹ್ಮ್ ನನಗೂ ಹೇಳ್ಯಾರ ಗೆಳತ್ಯಾರ, ಆ ಕೂಸುಟ್ಟಿನ ಮ್ಯಾಗ ಹೆಂಡತಿ ಮ್ಯಾಗ ಪ್ರೀತಿ ಕಡಿಮೆ ಆಗತ್ತಂತ ಗಂಡಗ.
ನೋಡ್ಲಿ, ಯಾವತ್ತೂ ನಾವಿಬ್ರು ಹ್ಮ್ ಚಂದ ಇರುನು, ಹಾ ಪ್ರೀತಿ ಕಡಿಮೆ ಮಾಡ್ಕೊಳೋದ್ ಬೇಡ.
ಪ್ರೀತಿ ಕಡಿಮೆ ಆಗಬಾರ್ದು ಅಂದ್ರ ಇಬ್ರು ಜಗಳ ಮಾಡ್ಬೇಕು ನೋಡು. ಎಲ್ಲಿ ಜಗಳ ಇರ್ತೈತೆ ಅಲ್ಲಿ ಪ್ರೀತಿ ಭಾಳ ಇರ್ತಂತ ಮಾವ. ನಾವಿಬ್ರು ಜಗಳನ ಮಾಡಂಗಿಲ್ಲ, ಇನ್ಮ್ಯಾಗಿದ್ದ ಜಗಳ ಮಾಡೋಣ ಮಾವ.
ಹಂಗ ಹ್ಮ್ ಸರಿ, ಇವತ್ತು ಜಗಳ ಮಾಡ್ತೀನಿ, ಯಾರ ದಿನ ನೀ ನಾನು ಮಾತಾಡ್ಸ್ಬೇಡ, ನಾನು ನೀನ್ ಮಾತಾಡ್ಸಂಗಿಲ್ಲ.
ಯಪ್ಪ, ನನ್ ಜಲಮಾನ ಇರಂಗಿಲ್ಲ. ಹ್ಮ್ ನೀ ಮಾತಾಡ್ಸ್ಲಿಕ್ಕಂದ್ರ ಸತ್ತೋಕಿನ.
ಏ ಹುಚ್ಚಬರ್ಗಿ ಬಿಡ್ತಾನ, ಹಂಗತಿ ಅನ್ನಕ್ ಹೋಗ್ಬೇಡ. ಮಾತಿ ತಪ್ಪಿನೂ ಇನ್ನೊಮ್ಮೆ ಈ ಮಾತು ನಿನ್ನ ಬಾಯ ಬರಬಾರ್ದು. ನೀಲಿ, ಹೋಗ್ಬೇಡ್ಲಿ ನನ್ ಬಿಟ್ಟು.
ಗತಿ ಗಂಗವನ್ನ ಸೇರ್ ತಗೋ. ಆ ಹೆಣ್ಮಕ್ಳು ಗಂಡನ ಮನೆಗೆ ಹೋಗು ಮುಂದಾಗ ಮಕ ಸಪ್ ಮಾಡ್ಕೊಂಡಿರ್ತಾರಲ್ಲ, ಆ ಹಂಗತಿ ಸಪ್ ಮಾಡ್ಕೊಂಡ್ರಿ ಹೆಂಗ ನೀವು? ಹ್ಮ್ ಹೊರಗಿನ ಮಂದಿ ಯಾರ ಕೇಳಿಸ್ಕೊಂಡ್ರ ನಕ್ಕಾರಿ, ಇದೆಂತ ಗನ್ಮಗ ಐತೆ, ಹೆಂಡತಿ ಹಡಿಯಾಕ ಹೊಂಟ್ರ ಮಕ ಸಪ್ ಮಾಡ್ಕೊಂಡ್ ಕುಂತತ್ತಲ್ಲ ಸೋದ್ಯಾ ಅಂದಾರ.
ಅವಕ್ಕ ಹೆಂಡತಿ ಬೆಲೆ ಗೊತ್ತಿರಂಗಿಲ್ಲ, ಹೆಂಡತಿ ಪ್ರೀತಿ ಗೊತ್ತಿರಂಗಿಲ್ಲ.
ಹ್ಮ್ ಇನ್ನೊಂದು ಮಾವ, ಇನ್ನ ಬ್ಯಾಸ್ಗಿ ಚಲೋ ಆತು, ಬಿಸಿಲಾಗ ಎಲ್ಲಿ ಬೇಕಾ ಅಲ್ಲೇ ಕುರಿ ಹೊಡ್ಕೊಂಡು ಹೋಗಾಕ ಹೋಗ್ಬೇಡ. ಹ್ಮ್ ಸುಮ್ಮನೆ ನಮ್ಮ ಹೊಲ್ದ ನಿಂದ್ರಸು, ಇದನ್ ಮಾಡಟ.
ಹ್ಮ್ ಸರಿ ಆಯ್ತಾ.
ಪಾರಿದು ರೇಣಿದು ಜೀವನ ನೆನ್ಸಾಕತ್ತತಿ, ಯಾವಾಗ ಬರ್ತಾವನವ ಹುಚ್ಕೊಂಡಿಗಳು ಅಲ್ಲನ ಹೋಗಿ ಅಷ್ಟು ದೂರ ಹೋಗಿ ಕುಂತ್ ಬಿಟ್ಟಾವ್. ನನಗರ ಈ ಊರಾಗ ಯಾರು ಗೆಳತ್ಯಾರ ಇಲ್ಲ, ಏನಾರ ಒಂದು ಹೇಳ್ಕೊಳ ಅಂದ್ರ ಈಗ ಹಡ್ಯಾಕ ಹೋಗ್ತೀನಿ, ಅವ್ರಿಬ್ರು ಪಿಸರ್ಯಾರ ಇತ್ತ ಬರ್ತಾರೆ ಇನ್ನ ಹಾಡ್ಕೊಂಡು.
ಈಗೇನ ರೇಣವನ್ನ paaru ಗೌಡ್ಶನಿ ನೋಡಕ್ ಹೋಗುದನ ಈಗ ಇಂಥ ಪರಿಸ್ಥಿತಿಯಾಗ?
ಅಯ್ಯ ಶಿವನ, ನಾ ಯಾವಾಗ ಅಂದೆ ಮಾವ? ಅಲ್ಲ ಜೀವ ನೆನ್ಸಾಕತ್ತಿತ್ತು ಅದಕ್ಕೆ ಹೇಳಿದ್ನೆ, ನಾ ಏನು ಹೋಗೋಣಂತ ಹೇಳಿದ್ನೇನ? ರೀ ಮಲ್ಲಪ್ಪನ ನೋಡಿ ಬರೋಣ್ರಿ ಹೋಗಿ, ಭಾಳ ದಿನ ಆತು ನಂಗೆ ಭಾಳ ಜೀವ ನೆನ್ಸಾಕತ್ತೈತಿ. ಹೆಂಗಾದ್ರೂ ಮಗಳ ಲಗ್ನ ಗೊತ್ತಾಗೈತಿ, ಹಂಗ ಲಗ್ನಕ್ಕೆ ಬರ್ರಿ ಅಂತ ಹೇಳಿ ಬಂದಂಗುನ ಆಗತ್ತ, ಮಲ್ಲಪ್ಪನ ನೋಡಿ ಬಂದಂಗುನ ಆಗತ್ತ. ನಡ್ರಿ ಹೋಗ್ಬರುನು. ಅಪ್ಪ ಅಣ್ಣ ನನ್ನ ಲಗ್ನಕ್ಕೆ ಬಂದ್ರೆ ಭಾಳ ಖುಷಿ ಆಗತ್ತೆ ನನಗೆ. ಹಂಗ ನನಗೆ ವೈನಿ ಅದಾರಲ್ಲ, ಅಣ್ಣ ವೈನಿ ಮುಂದೆ ನಿಂತ್ಕೊಂಡು ಲಗ್ನ ಮಾಡಿದ್ರೆ ನನಗೆ ಭಾಳ ಖುಷಿ ಆಗುತ್ತೆ. ಅಷ್ಟ್ರು ಹೋಗಿ ಕರೆದು ಬರೋನು
ಈಗ ಏನ ಅವ್ರ ಸ್ವಂತ ಊರಾಗ ಅದಾರು, ಏನ ಹೆಂಡತಿ ಹತ್ರ ಹೋಗ್ಯಾರು ಯಾರಿಗ್ ಗೊತ್ತು.
ರೀ. ಅವ್ರ ಹೆಂಡತಿ ಹತ್ರ ಇರ್ಬೇಕು, ಮೊದ್ಲೇಕ ಅಲ್ಲೇ ಹೋಗೋಣ ನಡ್ರಿ.
ಅಲ್ಲಿಲ್ಲ ಅಂದ್ರ?
ಅಲ್ಲಿಲ್ಲ ಅಂದ್ರೆ ಹೊಳ್ಳಿ ಅವ್ರ ಊರಿಗೆ ಹೋಗೋಣಂತ ನಡ್ರಿ, ಹೋಗಿ ಬರೋನು. ಅವ್ರಿಗೆ ಮಕ್ಕಳಾಗ್ಯಾವ ಅಂತಂದ್ರಿ, ಆ ನೋಡ್ಕೊಂಬರೋಣ ನಡ್ರಿ.
ಹ್ಮ್ ಸರಿ ನಡ್ರಿ ಹಂಗಾರೆ ಹೋಗುಣ. ಆದ್ರ ಬರೀ ಕೈಲಿ ಹೆಂಗ್ ಹೋಗುದು? ಒಂದ್ ವೇಳೆ ಮಕ್ಕಳು ನೋಡಿ ಹಂಗ ಬರಕಾಗತ್ತ? ಹ್ಮ್
ಅಪ್ಪ ಅಣ್ಣನ ಮಕ್ಕಳಿಗೆ ನಾನು ಉಲ್ಲನಿನ್ನು ಒಂದ್ ಎರಡು ಟಪಿಗಿ ಒಂದೆರಡು ಉಲ್ಲನಿನ ಅಂಗಿ ಹೊಲ್ದೀನಿ, ಅವನ ತಗೊಂಡ್ ಹೋಗೋಣ ನಡ್ರಲ್ಲ.
ನಮ್ಮಂತ ಬಡವ್ರ ಅರ್ಬಿ ಅವ್ರು ಹಾಕರನ್ವ? ಬ್ಯಾಡ್ವಾ, ಅವ್ನೇನ್ ತಗೊಂಡ್ ಹೋಗುದು? ಅವ್ರು ದೊಡ್ಡ ಶ್ರೀಮಂತರ ಮಂದಿ, ಹಾ ಭಾಳ ರೊಕ್ಕದ ಹಾಕಾರ ಅವ್ರು. ಇವನ್ನೆಲ್ಲ ಏನ್ ಹಾಕಾರ?
ಅಪ್ಪ ಅವ್ರು ಹಾಕ್ಲಿ ಬಿಡ್ಲಿ, ನಾವಂಕ್ರು ಪ್ರೀತಿಯಿಂದ ಹೋಗಿ ಕೊಟ್ಟಿರ್ತೀವ್ಯಾ, ಅವ್ರು ಏನ್ ಮಾಡ್ತಾರ ನೋಡು ನಡಿ. ಹೌದ್ರಿ, ಮಕ್ಕಳಿಗೆ ತಗೊಂಡ್ ಹೋಗೋಣ ನಡಿ. ಅವ್ರ ಮನೆಗೆ ಯಾರು ಹಂಗಿಲ್ಲ ಅಂತೇಳಿ ಅನ್ಕೊಂತೀನಿ ನಾನು.
ಅವ್ರ ಹೆಂಡತಿ ಹೆಂಗದಾಳ ಯಾರಿಗ್ ಗೊತ್ತು? ಆ ಅವ್ರ ಮನೆಯವ್ರಂಕೂ ಯಾರು ಹಂಗತಿ ಇಲ್ಲ. ಮತ್ತ ಮಲ್ಲಪ್ಪನ ಹೆಂಡತಿ ಹೆಂಗದಾಳನ್ನು ನಮ್ಗೇನ್ ಗೊತ್ತಾ?
ಅದು ಏನಾರ ಯಾಕಾಗವಲ್ದಕ್ಕ, ನಡ್ರಿ ಹೋಗುಣ. ಆ ಇದನ್ನ ಉಣ್ಣಿ ಅಂಗಿ ತಗೊಂಡು ಹೋಗೋಣ ನಡ್ರಿ. ಮಲ್ಲಪ್ಪಗಂತೆ ಕರ್ಚಿಕಾಯಿ ಮಾಡ್ಕೊಂತೀನಿ, ಒಂದ್ ದಿವಸ ರವಾ ಉಂಡಿ ಮಾಡ್ಕೊಂತೀನಿ. ಆ ನಾಳೆ ಮುಂಜಾನೆ ಹೋಗ್ಬಿಡೋಣ.
ಹ್ಮ್ ನಡ್ರಿ ಹೋಗುನ್. ಆದ್ರ ಇನ್ನೊಂದ್ ಮಾತು, ಅಲ್ಲಿ ನೋಡು, ಅವು ದೊಡ್ಡ ಮಂದಿ ಹಾಕರ, ರೊಕ್ಕದ ಮಂದ್ಯ, ಅಲ್ಲಿ ಏನಾರ ಹೆಚ್ಚು ಕಡಿಮೆ ಆದ್ರೂನು ಆ ನೀವು ಮನಸ್ಸಿಗೆ ಬೇಸರ ಮಾಡ್ಕೋಬಾರ್ದು.
ಹ್ಮ್ ಸರಿ ಆಯ್ತು.
ಇವು ತಿನಸ ಪನಸ ಎದಕ್ ಮಾಡ್ಕೊಂತಿ? ಅಲ್ಲ, ಅವ್ರು ಏನ್ ತಿಳ್ಕೊಂತಾರೋ ಏನೋ.
ನೋಡ್ರಿ, ನನ್ನ ಮಗ ಅಂತೇಳಿ ನಾ ಕಟ್ಕೊಂಡು ಹೋಗಿರ್ತೀನಿ. ಆ ತಿಂದ್ರ ಒಂದ್ ಲೇಸು, ತಿನ್ಲಿಕ್ಕಂದ್ರ ಒಂದ್ ಲೇಸು. ಆದ್ರ ನನ್ನ ಮನಸ್ಸು ಹೇಳ್ತತಿ ಹಂಗೇನ್ ಅವ್ರು ಮಾಡಾಕಿಲ್ಲ ಅಂತೇಳಿ ನಾ ಅನ್ಕೊಂತೀನಿ.
ನೋಡ, ಅಲ್ಲಿ ಹೋದ್ಮೇಲೆ ಅವ್ರು ತಿನ್ಲಿಲ್ಲ, ನಾವು ಕಟ್ಕೊಂಡು ಹೋಗಿದ್ವಿ, ನಾವು ತಂದಿದ್ವಿ, ಅವ್ರು ತಗೋಲಿಲ್ಲ ಅಂತೇಳಿ ಹತ್ಕೊಂತ ಕುಂದ್ರು ಹಂಗಿಲ್ಲ ಇಲ್ಲಿ ಬಂದು.
ಹ್ಞೂ ಸರಿ ಆಯ್ತು.
ರೇನವ, ನಿಮ್ಮ ಅಣ್ಣಾರ್ ಇನ್ನೂ ಬರ್ಲಿಲ್ಲ ಲೇವ, ನಾನು ಅಂಕರ್ ಹೆದರಿಕೆ ಸಾವು ಬಂದ್ಬಿಟ್ಟತಿ. ಹ್ಮ್ ಮತ್ತ ಗೌಡ್ರಿಗೆ ಆಗಿತ್ತಲ್ಲ, ಹಂಗ ಏನಾರ ಆತೇನ? ಏ ಹಗ್ಬೆ, ಏನಂತ ಮಾತಾಡ್ತಿ? ಇನ್ನೇನು ಬರು ಹೊತ್ತಾಗೈತಾ? ಯೋಬಿ, ಮಟನ್ ಸಾರು ಹೆಂಗಾಗೈತಿ ಒಂದಿಟ್ಟು ನೋಡಿದೇನು ರುಚಿನ? ಎಲ್ಲ ಬೇಸಿಗೈತಿ, ಒಂದೀಟ್ ಉಪ್ಪು ಕಡಿಮೆಗಿತ್ತು, ಅದಕ್ಕೆ ಒಂದೀಟ್ ಉಪ್ಪು ಹಾಕಿ ಬಂದಿನಿ ನೋಡು. ಕೊತ್ತಂಬರಿ ಹಾಕ್ಬಾರ್ದ ಹುಸುಬರ್ಗಿ, ಆ ಕೊತ್ತಂಬರಿನ ಹಾಕಿದ್ದಿಲ್ಲ, ಮತ್ತೆ ಕೊತ್ತಂಬರಿ ಹೆಚ್ಚಿ ಹಾಕಿ ಬಂದಿನಿ ನೋಡು. ಒಲಿ ಹತ್ತೈತಿವ ನನ್ನ ಮಗ, ಇಡು ಬಾ, ಎಲ್ಲಿ ಐತದ? ಕೊನ್ಯಾಗ ಮಕ್ಕೊಂಡತಿ, ಕದ ಹಾಕಿ ಬಂದಿನಿ. ಯವ್ವ ತಾಯಿ, ನನ್ನ ಮಗ ಸುಸುತ್ರಿಲ್ಲ, ಮತ್ತ ಅಗಳಿ ಹಾಕೊಂಡಾನೆ ಇವ. ಇಲ್ಲ, ಅದೇನು ಅಗಳಿ ಅವ್ನ್ ಸಿಗುವಂಗೈತೇನು? ಬಾ ಶನಕಿದಿ ತಗೋ, ಅಲ್ಲಿ ಟೇಬಲ್ ಐತ್ಲ, ಅದ್ರ ಮ್ಯಾಗ ಹತ್ತಿ ಹಾಕಿದ್ರು ಹಾಕಿದ್ ನಾವ. ಹ್ಮ್ ಹೌದವ ಯವ್ವ, ರೇನವ, ನೇಮ್ ನೇಮ್ ಇಲ್ಲ ನಿನ್ನ ಮಗ. ಒಂದಿಟ್ಟು ಒಳಗೆ ಹೋಗಿ ನೋಡೇ ಬರ್ತಾನ ತಡಿ. ಯವ್ವ, ನಾ ಹೇಳಿದ್ನಿಲ್ಲ, ನನ್ನ ಬಾಯನ್ ಮಾತು ಬಾಯಾಗ ಐತಿ, ಗಾ ಬಂದ್ ನೋಡು. ಒಲಿ ಕಡೆ ಹೋಗಿದ್ರಿ ಏನ್ ಕತಿವೆ ಯವ್ವ? ಯವ್ವ ಒಲ್ಲೆ ಯವ್ವ, ಬಾಯಪ್ಪ ಬಾ ನನ್ನ ಕಂದ ಬಾ. ರೇನವ, ಇಂತ ಇಡಿಬಿ ಕಟ್ಕೊಂಡು ಹೆಂಗ ಬಾಳೆ ಮಾಡುದ ಯವ್ವ? ಏನ ಹುಳ ಮಾಡಿ ಹುಡುಕ್ತತಿ ಮನ್ಯಾಗ, ಈ ಹುಡುಗನ ಕೈಯರ ಸುದ್ದಿಲ್ಲ, ಕಾಲರ ಸುದ್ದಿಲ್ಲ ಯವ್ವ. ನಾನು ಇನ್ನೊಂದಿಟ್ಟು ದ್ವಾರದಾತಂದ್ರ ಇದು ಬಾವಿ ಏನಕ್ಕೆ ನೋಡುದವ, ಇದು ಹುಡುಗ ಸುದ್ದಿಲ್ಲವ ಯವ್ವ ಇದು. ಆ ಪಾರಿಯರ್ ಮನಿಗೆ ಹೋಗಿ ಏನ್ ಮಾಡ್ಯಾನ ಗೊತ್ತನ? ಆ ಹುಡುಗಿ ಐತ್ಲ ಅದು, ಊರು ಗೌಡ್ರಗತೆ ಐತಲ್ವಿ ಯವ್ವ, ಆ ಆ ಹುಡುಗಿಂದು ಮಕ ಹಾಕೊಂಡ್ ಬಂದ್ಬಿಟ್ಟಾನ್ ಬಿ ಯವ್ವ. ಪಾರಿ ಏನು ಅನ್ನಂಗಿಲ್ಲ ಪಾಡ, ಬೇರೆದಾರ ಯಾರಾಗಿದ್ರ ಅಂಗಳಕ್ಕ ನಿಂತು ಜಗಳ ಮಾಡುದವ್ವ. ನೋಡಲ್ಲ, ಆ ಎಷ್ಟು ಇಡು ಬಿದ್ದ ನೀವ. ಅಷ್ಟಕ್ಕೂ ಗೌಡ ಶನಿಯಾರ ಅಂದ ಬಿಟ್ರು, ಇವ ಇವ ಭಾಳ ಹಿಡಿಬೇದನ್ ತಂಗಿ, ಮತ್ತ ಹುಡುಗರಿಗೆ ಏನ್ ಏನಾರ ಮಾಡಿಗಿಡ್ಯಾನ ಮನಿಗ್ ಕರ್ಕೊಂಡ್ ಬರ್ಬೇಡವಾ, ಅವು ಮಳ್ಳ ಇದು ಮಳ್ಳ ಅಂತೇಳಿ ಅಂದ್ರು. ಹೌದವ ಯವ್ವ, ಈಗಂಕ್ರು ಹಿಡಿಲಾರ್ದ ಆಸ ಬಿಟ್ಟತಿ, ಕಾಲು ಬಂದವಲ್ಲಿ ಈಗ. ಬಾಯ್ಲಪ್ಪಾಜಿ, ಇಲ್ಲ ನಿನ್ ಬಾಯ್ಲೆ. ಯವ್ವ, ಅಣ್ಣ ಬರ್ತಾನಂತೇಳಿ ಒಂದ್ ಕಡೆ ಖುಷಿ ಐತೆ, ಇನ್ನೊಂದ್ ಕಡೆ ಹೆದರಿಕೆ ಬಂದ್ಬಿಟ್ಟತ್ ಬೇ ಯವ್ವ. ರಾಮಕ್ಕ ಎಲ್ಲಿ ಅಂತ ಕೇಳಿದ್ರ ನಾ ಏನಂತ ಹೇಳ್ಬಿ ಯವ್ವ, ಉತ್ತರ ಏನಂತ ಕೊಡ್ಲಿ? ಎದಿ ಕುಪಲ್ ಕುಪಲ್ ಅನ್ನಕತ್ತತ್ ಬೇ ಯವ್ವ, ಅಣ್ಣ ಏನಂತಾನಂತೆ. ಇನ್ನೇನ್ ಮಾಡೋದವ ಮಾನ್ಗೇಡಿ, ಇದು ಇಂಥ ಹೊಲಸ್ ಕೆಲಸ ಮಾಡ್ಕೊಂಡು ಹೋಗೈತಿ, ಇನ್ ನೀನ್ ಮಾಡಂತ ಹೇಳಿದ್ದೆ, ಇನ್ನೇನ್ ಮಾಡಕ್ಕಾಗತ್ತ? ಚೀತು ಅಂತ ಉಗುದ್ನಂದ್ರ ಉಗಿಸ್ಕೊಂಡು ಬಾ ತಾಯಿ ಮಗಳು, ಕರ್ಮನ ಐತ್ ನಮ್ದು. ಅಣ್ಣಾರ್ ಬಂದ ಬಿಟ್ರ, ಬಂದ್ರ ಅಣ್ಣ? ಯಪ್ಪ, ಹೋದ್ ಜೀವ ಹೊಳ್ ಬಂದಂಗಾತಪ್ಪ. ಯಾಕ್ರಿ ಅತ್ತಿಯರ? ಈಕೆ ಯಾವೊಂದು ಏನ್ ಕೇಳ್ತಿ ಬರ ವೈನಿ, ಆ ಗೌಡ್ರಿಗೆ ಆಗಿತ್ತಲ್ಲ, ಎಲ್ಲಿ ಹುಡ್ಗಿ ಹಂಗ ಆತ ಏನಂತೇಳಿ ನಿಂತು ಬಿಟ್ಟಾಳ.
ದಾರ್ಯಾಗ ಒಂದಿಟ್ಟು ಬಂಡಿ ತರ್ಬಿಸಿದ್ರ ಹಿಂಗಾಗಿ ಹೊತ್ತಾತ. ಲೇ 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 ಲೇ, ಇದೇನ್ ಹಂಗೆ ಕಳ್ಕೊಂಡ್ ಅಡ್ಡಾಡಕತ್ತಿಯಲ್ಲ?
ಹೋಗಲ್ಲಿ ಮಾಮ ಬಂದ್ ನೋಡಲ್ಲಿ, ಮಾಮನ್ ಮಾತಾಡ್ಸಿ ಹೋಗು. ನಿಮ್ ತಂಗಿ ನೀವು ಬರ್ತಾರಂತೆ ಅಡಿಗೆ ಮಾಡಿ ಇಟ್ಕೊಂಡು ಊಟ ಸದ್ಯಕರ ಮಾಡಿಲ್ಲಪ್ಪ, ಕಾಕೊಂತ ಕುಂತೀವಿ. ಬರ್ಲೋಗುನು ಪಾಪ ಹೊಟ್ಟೆ ಹಸ್ಕೊಂಡ್ ಬಂದಿರೇನ, ಬಡ ಬಡ ಕೈಕಾಲ್ ಮಕ್ಕ ತಕೊಂಬರ್ರಿ, ಊಟಕ್ಕೆ ಹಚ್ತೀನಿ. ಏನ ಮಗನ್ ಕರ್ಕೊಂಡ್ ಬರ್ಲಿಲ್ಲ? ಮೊನ್ನೆ ಅವನ್ ಕೂಡ ಬಂದಿದ್ದ, ಒಂದ್ ಎರಡು ದಿನ ನಿಮ್ಮ ಅತ್ತೆಯವ್ರ ಊರಿಗೆ ಹೋಗ್ಬರೋನ್ ಬಾರಪ್ಪ ಅನ್ನೆ, ಇಲ್ಲ ನಾನು ಬರಂಗಿಲ್ಲ ಅಂತಂದ. ಅದಕ್ಕೆ ನಿನ್ನ ಬಿಟ್ಟು ಹೋದ್ರ ಮತ್ತ ನಿಮ್ಮ ಅತ್ತಿ ಬೇಜಾರ್ತಾಳ ಬಾರವ ಅಂತ ಹೇಳಿ ಈಕಿನೂ ಕರ್ಕೊಂಡ್ ಬಂದಿನಿ ನೋಡು. ಇಲ್ಲ ಅಂದ್ರೆ ಈಕಿನೂ ಅವ್ನ್ ಕೂಡ ಹೊಂಟಿ ಬಿಡ್ತಿದ್ಲು. ಬಾ ದಿನ ಆಗಿತ್ತು ಹುಡುಗರು ನೋಡ್ಲಾರ್ದ, ಅವನು ಕರ್ಕೊಂಡ್ ಬಂದಿದ್ರೆ ಬೇಸಿತ್ತು. ಮಾಲಾ ಬಾರ, ಅಯ್ಯ ನಾಚಾಡ್ಕೊಂತಾಳ ದೊಡ್ಡಕೆಗಳ ಮಾಲವ.